ಸಂಜೀವಿನಿ ಮಹಿಳಾ ಒಕ್ಕೂಟದ ವತಿಯಿಂದ ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಒಕ್ಕೂಟದ ಅಧ್ಯಕ್ಷೆ ವೇದಾವತಿ ವಿಷ್ಣುವರ್ಧನ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಪ್ಸರಿ ಬೇಗಂ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ವೇದಾವತಿ ವಿಷ್ಣುವರ್ಧನ್, ಮಹಿಳಾ ದಿನಾಚರಣೆಯು ಮಹಿಳೆಯರಿಗೆ ಸ್ಫೂರ್ತಿದಾಯಕವಾಗಿದೆ. ಪುರುಷರಂತೆ ಮಹಿಳೆಯರು ಕೂಡ ಸಮಾನ ಅವಕಾಶಗಳನ್ನು ಪಡೆದು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡ್ತಿದ್ದಾರೆ ಎಂದರು.
ಎಲ್ಲರಿಗೂ ನಮಸ್ಕಾರ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲಕ್ಕಿಂತ ಮಿಗಿಲಾಗಿ ಜನ್ಮ ಕೊಟ್ಟ ಹೆಣ್ಣು. ಇಂತಹ ಲೋಕಮಾತೆಗೆ ಕೋಟಿ ಕೋಟಿ ನಮನಗಳು. ಈ ಸಂದರ್ಭದಲ್ಲಿ ಈ ಸಮಾಜ ಸಮಾರಂಭದಲ್ಲಿ ಆಸೀನರಾಗಿರುವಂಥ ಅತಿಥಿಗಳಿಗೆ, ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಪ್ಸರಿ ಬೇಗಂ ಅವರು ಅವ್ರು ಬಂದಿದ್ರು. ಇವಾಗ ಕಾರಣಾಂತರದಿಂದ ಅವರು ಪಂಚಾಯತ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ಅವರಿಗೂ ಅವರು ಕೂಡ, ಹಾಗೆ ನಮ್ಮ ಕೊಡಗಿನ ಜಿಲ್ಲೆಗೆ ಆಯ್ಕೆ ಆಗಿದಂಥ ಸಾವಿತ್ರಿ ಬಾಪುಲೆ ಪ್ರಶಸ್ತಿಯನ್ನು ಪಡೆದಂಥ ರಿಜ್ವಾನ್ ಮೇಡಮ್ ಅವರು, ಹಾಗೆ ಪಂಕಜ ಮೇಡಮ್ ಅವರು, ಹಾಗೆ ಲೀಲಾವತಿ ಮೇಡಮ್ ಅವರು, ಹಾಗೆ ರಂಜಿತಾ ಅವರು, ನಮ್ಮ ರಕ್ಷಣಾ ವೇದಿಕೆಯ ರಾಜೇಶ್ ಸರ್ ಅವರು, ಹಾಗೆ ಸುರೇಶ್ ಸರ್ ಅವರು, ಕೆಂಚೇಶ್ವರ್ ಸರ್ ಅವರು, ಹಾಗೆ ನಮ್ಮ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದಂಥ ಶೋಭಾ ಮೇಡಮ್ ಅವರು, ಹಾಗೆ ಆಶಾ ಕಾರ್ಯಕರ್ತೆಯರಾದಂಥ ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಸಂಘದ ಸಂಜೀವಿನಿ ಸಂಘದ ಎಲ್ಲ ಪ ಪ್ರತಿನಿಧಿಗಳು ಹಾಗೂ ನನ್ನ ತಂಡದ ಸದಸ್ಯರುಗಳಿಗೂ ಹಾಗೂ ಮುಂಭಾಗದಲ್ಲಿರುವಂಥ ಸಂಘದ ಸದಸ್ಯರು ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆಯನ್ನು ಮಾರ್ಚ್ ಎಂಟರಂದು ದೇಶದಾದ್ಯಂತ ಮಾಡಲಾಗುತ್ತದೆ. ಹೆಣ್ಣು ದೀಪದಂತೆ ತಾನುರಿದು ಮನೆ ಬೆಳಗುವಳು. ಹೆಣ್ಣು ತ್ಯಾಗಮಯಿ, ಪ್ರೀತಿ ಸರಿಸಾಟಿ ಬೇರಿಲ್ಲ. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಪ್ರತಿ ವರ್ಷ ಮಾರ್ಚ್ ಎಂಟರಂದು ಮಹಿಳೆಯರ ಸಾಧನೆಯನ್ನು ಸ್ಮರಿಸಲು ಈ ದಿನ, ಅಂದರೆ ಮಹಿಳೆ ಸುನೀತಾ ವಿಲಿಯಮ್ಸ್ ಅವರು ಒಂಬತ್ತು ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿದ್ದು ಭಾರತದ ಮೊದಲ.
ಕಾರ್ಯಕ್ರಮದ ಅಂಗವಾಗಿ ಮಹಿಳೆಯರಿಗೆ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಮಹಿಳೆಯರಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಈ ಸಂದರ್ಭ ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾದ ಕೊಡ್ಲಿಪೇಟೆ ನಿವಾಸಿ ಬ್ಯಾಡಗೊಟ್ಟ ಶಾಲಾ ಶಿಕ್ಷಕಿ ರಿಜ್ವಾನಾ ಬಾನು, ಕೊಡ್ಲಿಪೇಟೆ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕಿ ಪ್ರಗತಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸೋಮವಾರಪೇಟೆ ತಾಲೂಕು ಸಂಘದ ನಿರ್ದೇಶಕ ಜೆಡಿ ಸುರೇಶ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ರಾಜೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಆರ್ ಚಂದ್ರಶೇಖರ್, ಆಗಳಿ ಶಾಲಾ ಮುಖ್ಯೋಪಾಧ್ಯಾಯ ವಿಷ್ಣುವರ್ಧನ್, ಕರವೇ ಕಾರ್ಯಕರ್ತ ಕೆಂಚೇಶ್ವರ್, ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಕೊಡ್ಲಿಪೇಟೆಯ ವಿವಿಧ ಸಂಘದ ಪದಾಧಿಕಾರಿಗಳು, ಗ್ರಾಮಸ್ಥರು ಇದ್ದರು.